ನಮಸ್ಕಾರ ಮಿತ್ರರೇ, ಖಾಟಿಕ್ ಜನಾಂಗವನ್ನ ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಮತ್ತು ಇತರೆ ಬೇಡಿಕೆಗಳ ಬಗ್ಗೆ ಹಾಗೂ ತಹಶೀಲ್ದಾರ್, ಜಿಲ್ಲಾಧಿಕಾರಿ, ಕೇಂದ್ರ ಮಂತ್ರಿ ಶ್ರೀ ಪ್ರಹ್ಲಾದ್ ಜೋಶಿ ಮತ್ತು ಹುಬ್ಬಳ್ಳಿ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಇವರುಗಳನ್ನು ಖುದ್ದಾಗಿ ಭೇಟಿಯಾಗಿ ಮನವಿ ಸಲ್ಲಿಸಲಾಯಿತು ಮತ್ತು ಅವರುಗಳಿಂದ ಒಂದು ಒಳ್ಳೆಯ ವಾತಾವರಣ ಸ್ಪಂದನೆ ಸಿಕ್ಕಿದೆ. ಇವತ್ತಿನ ವಿಡಿಯೋ ಇದಾಗಿದೆ. ನಮ್ಮ ನಾಲ್ಕು ಸಮಾಜ ಬಾಂಧವರು ಸೇರಿ ದಿನಾಂಕ 3-6-2025ರಂದು ಜಿಲ್ಲಾಧಿಕಾರಿ ಹುಬ್ಬಳ್ಳಿ ಇವರನ್ನು ಭೇಟಿಯಾಗಿ ನಮ್ಮ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಹಕ್ಕೊತ್ತಾಯ ಮನವಿಯನ್ನು ಸಲ್ಲಿಸಿದರು. ಡಿಸಿ ಧಾರವಾಡದವರು ಮನವಿಗೆ ಸ್ಪಂದನೆ ನೀಡಿದರು. ದಿನಾಂಕ 9-6-2025ರಂದು ನಮ್ಮ ಎಲ್ಲ ಸಮಾಜ ಬಾಂಧವರು ಸೇರಿ ಶ್ರೀ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಇವರನ್ನು ಭೇಟಿಯಾದರು. ಖಾಟಿಕ್ ಜಾತಿಯನ್ನ ಪರಿಶಿಷ್ಟ ಜಾತಿಗೆ ಸೇರಿಸಲು ಕುಲಶಾಸ್ತ್ರೀಯ ಅಧ್ಯಯನವು ಶಿಫಾರಸು ಮಾಡಿದರೂ ಸಹ ರಾಜ್ಯ ಸರ್ಕಾರವು ವಿಳಂಬ ಮಾಡುತ್ತಿರುವ ಬಗ್ಗೆ ತಿಳಿಸಲಾಯಿತು. ಕೇಂದ್ರ ಸಚಿವರು ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ಮಾತಾಡುವುದಾಗಿ ಭರವಸೆಯನ್ನು ನೀಡಿದರು. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಮನವಿಯನ್ನು ಸ್ವೀಕರಿಸಿದ ಕ್ಷಣ. ಮನವಿಯ ಮೇಲೆ ಚರ್ಚೆಯ ಮಾಡುತ್ತಿರುವ ಛಾಯಾಚಿತ್ರ. ದಿನಾಂಕ 9-6-2025ರಂದು ನಮ್ಮ ನಾಲ್ಕು ಸಮಾಜದ ಕುಲ ಬಾಂಧವರು ಸೇರಿ ತಹಸೀಲ್ದಾರ್ ಹುಬ್ಬಳ್ಳಿ ಇವರನ್ನು ಸ್ವತಃ ಭೇಟಿಯಾಗಿ ಖಟಿಕ್ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಹಕ್ಕೊತ್ತಾಯ ಮನವಿ ಸಲ್ಲಿಸಲಾಯಿತು. ದಿನಾಂಕ 14-6-2025ರಂದು ಖಟಿಕ ಸಮಾಜವು ಹುಬ್ಬಳ್ಳಿಯ ಶಾಸಕರಾದ ಶ್ರೀ ಮಹೇಶ ತೆಂಗಿನಕಾಯಿಯವರನ್ನು ಭೇಟಿಯಾಗಿ ಪರಿಶಿಷ್ಟ ಜಾತಿಗೆ ಸೇರಿಸುವ ಬಗ್ಗೆ ಸರ್ಕಾರ ವಿಳಂಬ ಮಾಡುತ್ತಿರುವ ಬಗ್ಗೆ ಮನವರಿಕೆ ಮಾಡಿಕೊಡಲಾಯಿತು. ನಂತರ ಮನವಿಯನ್ನ ಸ್ವೀಕರಿಸಿದ ಮಹೇಶ್ ತೆಂಗಿನಕಾಯಿ ಸಾಹೇಬರು ಮುಂದಿನ ಅಧಿವೇಶನದಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿ ನಮಗೆ ಹಕ್ಕನ್ನು ಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. Meeting at DC office Dharwad. DC ಮತ್ತು ಸರ್ಕಾರಕ್ಕೆ ಕಳುಹಿಸಿದ ಮನವಿ ಪತ್ರ.
ಡಿಸಿ ಮತ್ತು ಸರ್ಕಾರಕ್ಕೆ ಕಳಿಸಿದ ಮನವಿ ಪತ್ರ. ಸೆಪ್ಟೆಂಬರ್ 2012ರ ಕುಲಶಾಸ್ತ್ರೀಯ ಅಧ್ಯಯನದ ಶಿಫಾರಸು ವರದಿ. ಕೇಂದ್ರದಲ್ಲಿ 9 ರಾಜ್ಯಗಳು, 2 ಆಡಳಿತ ಪ್ರದೇಶಗಳಲ್ಲಿ ಖಾಟಿಕ್ ಜನಾಂಗವು ಪರಿಶಿಷ್ಟ ಜಾತಿಯಲ್ಲಿದೆ. ಈ ವಿಡಿಯೋವನ್ನು ಮೆಚ್ಚಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿರಿ. ಈ ಭಾಗದಲ್ಲಿ ತಹಸೀಲ್ದಾರ್, ಜಿಲ್ಲಾಧಿಕಾರಿ ಮಹೇಶ್ ತೆಂಗಿನಕಾಯಿ, ಶಾಸಕರು ಶ್ರೀ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವರು ಇವರುಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದು ಇವರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ. ಮುಂದಿನ ಅಧಿವೇಶನದಲ್ಲಿ ನಮ್ಮ ಜಾತಿಯ ವಿಷಯ ಬರುವ ಆಶಾಭಾವನೆ ಇಟ್ಟುಕೊಳ್ಳೋಣ. ನಿಮ್ಮ ನಿಮ್ಮ ಕ್ಷೇತ್ರದ ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳನ್ನ ಮನವಿಗಳನ್ನು ಸಲ್ಲಿಸಿರಿ. ನಮ್ಮ ಜಾತಿಯ ತೊಂದರೆಗಳನ್ನು ಮನವರಿಕೆ ಮಾಡಿರಿ. ನಿರಂತರ ಹೋರಾಟದಲ್ಲಿ ಯಶಸ್ಸು ಸಿಗುತ್ತದೆ. ನಮ್ಮ ಧ್ವನಿ ಸರ್ಕಾರದ ಕಿವಿಗೆ ಬಿದ್ದರೆ ಮಾತ್ರ ಜಯ ಸಾಧ್ಯ. ನ್ಯಾಯಯುತ ಈ ಹೋರಾಟಕ್ಕೆ ಕೈ ಜೋಡಿಸೋಣ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಖಾಟಿಕ್ ಸಮಾಜ್.